ಸರ್, ಟೈಟಲ್ ಯಾಕೆ ಅದೇ ಅಂತ ಹೇಳಿ, ಟೈಟಲ್ ಅದನ್ನೇ ಇಡಬೇಕು, ಅದ್ರ ಟೈಟಲ್ ಹಿನ್ನೆಲೆ ಹೇಳಿ ಸರ್, ಅದೇ ಯಾಕೆ ಬೇಕಿತ್ತು ಅಂತ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ. ಆ್ಯಂಡ್ ಯಾವಾಗಿಂದ ಶೂಟಿಂಗ್ ಶುರು, ಎಲ್ಲೆಲ್ಲಿ ಶೂಟಿಂಗ್ ಇದೆ, ಟೆಕ್ನಿಷಿಯನ್ಸ್ಗಳ ಬಗ್ಗೆ ಹೇಳೋದಾದ್ರೆ, ಇಡೀ ಆ ಒಂದು ಸಿನಿಮಾದ ಕಂಪ್ಲೀಟ್ ಶುರು ಮಾಡ್ತಿದ್ರಲ್ಲ ಒಂದಷ್ಟು ವಿಚಾರಗಳನ್ನ ಎಲ್ಲರ ಬಗ್ಗೆ ಒಂದು ಸ್ವಲ್ಪ ಹಂಚ್ಕೊಳ್ಳೋದಾದ್ರೆ, ಯಾರಿರ್ತಾರೆ, ನಾ ನಾಯಕ ನಟಿ ಯಾರಿರ್ತಾರೆ, ತಾರಾ ಬಳಗ ಯಾರಿರ್ತಾರೆ, ರಿವೀಲ್ ಮಾಡಬಹುದಾ ಅಂತ ಹೇಳಿ.
ಇನ್ನೂ ಕಾಸ್ಟಿಂಗ್ ಕಂಪ್ಲೀಟ್ ಆಗಿಲ್ಲ, ಮಾಡ್ತಾ ಇದ್ದೀವಿ, ಇನ್ನೂ ಪ್ರಾಸೆಸ್ ನಡೀತಾ ಇದೆ.
ಹಾಂ, ಓಕೆ.
ಟೆಕ್ನಿಷಿಯನ್ಸ್ದು ನಾನು ಒಬ್ಬೊಬ್ಬರಾಗಿ ಅನೌನ್ಸ್ ಮಾಡ್ತಾ ಹೋಗ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ನನಗೆ the first star of the film, the super star of the film Sudeep sir.
ಹೌದು.
After him it is the technicians.
ಹಾಂ
ಯಾಕಂದರೆ ಅವರೂ ಅಷ್ಟೇ ಕಾಂಟ್ರಿಬ್ಯೂಷನ್ ಇರುತ್ತೆ ಅವ್ರದ್ದು, ಅಷ್ಟೇ ಎಫರ್ಟ್ ಇರುತ್ತೆ.
ಹ್ಞೂ
ಸೊ ಅವ್ರನ್ನೂ ಒಂದು ದೊಡ್ಡ ರೀತಿಯಲ್ಲಿ ಪ್ರೆಸೆಂಟ್ ಮಾಡಬೇಕು ಅನ್ನೋ ಒಂದು ಆಸೆ. ಅದೇ ರೀತಿ ನೀವು ಅವ್ರನ್ನೂ ಕೂರಿಸ್ಕೊಂಡು ಇದೇ ಥರ ಒಂದು ಇಂಟರ್ವ್ಯೂ ಕೊಡು ತೊಗೋಬೇಕು ಅನ್ನೋ ಒಂದು ಆಸೆ ಇದೆ ನನಗೆ.
ಹೌದು.
ಸೊ ಪ್ರತಿಯೊಬ್ಬರದ್ದು ಆ ಥರ ಒಂದು ಇಂಟ್ರಡಕ್ಷನ್ ಮಾಡೋಣ ಅಂತ.
ಹಾಂ
ಸೊ ಟೈಟಲ್ ಬಗ್ಗೆ ಕೇಳಿದ್ರಿ.
ಹಾಂ
ಬಿಲ್ಲರಂಗ ಭಾಷಾ ನನಗೆ ಇದು ಆ್ಯಕ್ಚುಲಿ ರಂಗಿತರಂಗ ಟೈಮಲ್ಲಿ ನಾವು ಒಂದು ಫ್ಲೈಟಲ್ಲಿದ್ದಾಗ ನಾನು ನಿರೂಪ್ ಯು ಎಸ್ ಅಲ್ಲಿ ಅಲ್ಲಿ ಎಲ್ಲ ಟೂರ್ ಹೋಗ್ತಾಯಿದ್ದೆ, ಎಲ್ಲ ಥಿಯೇಟರ್ಸ್ ವಿಸಿಟ್ ಮಾಡ್ತಾಯಿದ್ದ.
ಹ್ಞೂ ಹಾಂ ಹಾಂ
ಫ್ಲೈಟಲ್ಲಿದ್ದಾಗ ಈ ಕತೆ ಆಲ್ರೆಡಿ ಬರೆದಿದ್ದೆ.
ಹ್ಞೂ
ಸೊ ಟೈಟ್ಲ್ ಈ ಥರದ್ದೊಂದು ಬೇಕಿತ್ತು.
ಹ್ಞೂ
ಸಡನ್ನಾಗಿ ಏನೋ ಒಂದು ಯೋಚನೆ ಮಾಡ್ತಾ ಈ ಟೈಟ್ಲ್ ತಲೆಗೆ ಬಂತು.
ಹ್ಞೂ ಹ್ಞೂ
ನಿರೂಪ್ ಹೇಳಿದೆ ಅಲ್ಲಿ, ಬಿಲ್ಲ ರಂಗ ಭಾಷೆ ಹೇಗಿದೆ ಟೈಟ್ಲ್ ಅಂತ.
ಹಾಂ ಅಂದರೆ ಮೂರು ಜನ ಇರ್ತಾರೆ ಹೆಂಗೆ ಸರ್?
ಏ that is a suspense.
ಬಿಲ್ಲ ರಂಗ ಭಾಷಾ ಸರ್.
ಅದು ಮೂರು ಜನನ ಒಬ್ಬನೇನಾ, that is a suspense. But title ಕೇಳಿದ ತಕ್ಷಣ ನಿರೂಪ್ ಸೈಡ್ ಇದು ಸೌಂಡ್ಸ್ ರಿಯಲಿ ಗುಡ್, ತುಂಬ ಚೆನ್ನಾಗಿದೆ, I think this is perfect for the film ಅಂತ.
ಹ್ಞೂ ಹ್ಞೂ
ಸೊ ಹಾ ಅಲ್ಲಿಂದ ಬಿಲ್ಲ ರಂಗ ಭಾಷೆ ಆಯ್ತದು.
ಓಕೆ. ಮತ್ತೆ ಇದು ಸರ್ ನೋಡಿ, ನಮ್ಗೆ ಫುಲ್ ಹೇಳೋದಕ್ಕಿಂತ ಬಿ ಆರ್ ಬಿ ಅಂತ ಹೇಳೋಕ್ಕೂ ಒಂಥರ ಖುಷಿ ಏನೋ ಒಂಥರ. ಆ ಬಿ ಆರ್ ಬಿ ಅಂತ ಹೇಳಿದಾಗ ಏನೋ ಅಂತ ನಮಗೆ ಒಂಥರ ರೋಮಾಂಚನ ಆದಂಗೆ ಆಗುತ್ತೆ. ಸೊ ನಿಮ್ಗೀಗ ಮೊನ್ನೆ ಅಭಿಮಾನಿಗಳ ಜೊತೆ ಸರ್ ನಿಂತು ನೋಡಿದ್ರು, ಅವೆಲ್ಲ ನೋಡಿದ್ರು, ಅವರು ಕೂಡ ಸಾಕಷ್ಟು ಬಾರಿ ನೋಡಿರ್ತಾರೆ. ಸರ್ ರಿಯಾಕ್ಷನ್ ಹೇಗಿತ್ತು ಸರ್? ಸರ್ ಇದ್ರ ಬಗ್ಗೆ ಕುತ್ಕೊಂಡು ಚರ್ಚೆ ಮಾಡಿದ್ದೇನಾರು ಇತ್ತ ಅಂತ ಹೇಳಿ, ಈ ಟೈಟಲ್ದಲ್ಲಿ ನಾವೆಲ್ಲ ಕಂಪ್ಲೀಟ್ ನೋಡಿದ್ವಲ್ಲ, ಗ್ಲಿಮ್ಸ್ ಎಲ್ಲ ನೋಡಿದ್ಮೇಲೆ ಸರ್ ಏನು ಹೇಳಿದ್ರು ಅಂತ ಹೇಳಿ.
ಯೂಶ್ವಲಿ ಏನಾಗುತ್ತೆ, ಯಾವುದೇ ಒಂದು ಕಂಟೆಂಟ್ ನಾವು ಬಿಡಬೇಕಾದ್ರೆ ಯೂಶ್ವಲಿ ನಾನು ಸರ್ ಹತ್ರ ಡಿಸ್ಕಸ್ ಮಾಡ್ತಾ ಇರ್ತೀನಿ.
ಹ್ಮ್ ಹ್ಮ್
ಸರ್ ಈ ಥರ ಇದೆ, ಈ ಥರ ಮಾಡ್ತಾ ಇದ್ದೀನಿ, ಹೀಗೆ ಒಂದು ಟ್ರೈಲರ್ ಕಟ್ ಮಾಡಿದಾಗಲೂ ಫಸ್ಟ್ ಹೋಗಿ ತೋರಿಸ್ತೀನಿ.
ಹ್ಮ್ ಹ್ಮ್
ಅವರು ವಿಕ್ರಾಂತ್ ರೋಣ ಇರ್ಬೋದು, ಇದರಲ್ಲಿರ್ಬೋದು, ನೋಡ್ಬಿಟ್ಟು ಖುಷಿ ಪಡ್ತಾರೆ. ಏನಾದರೂ ಅವ್ರ ಸಜೆಷನ್ ಇದ್ದರೆ ಹೇಳ್ತಾರೆ.
ಹ್ಮ್ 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 ಹೌದು ಹೌದು.
ಈ ಸಲ I wanted to surprise him, ಯಾಕಂದರೆ ಅವ್ರ ಬರ್ಡೇ ಆಗಿದ್ದರಿಂದ ಅವ್ರಿಗೆ ನಾನು ಬಸ್ ಅವ್ರದ್ದೊಂದು ಏನು ಪೋರ್ಷನ್ ಬರುತ್ತೆ ಶೂಟ್ ಮಾಡಿದ್ದೆ ಅಷ್ಟೇ, ಅದನ್ನು ಹೇಳಿದೆ, ಈ ಥರ ಸ್ವೈಪ್ ಮಾಡ್ತೀರಾ ಇದಿಷ್ಟು ಹೇಳಿದೆ ಅಷ್ಟೇ.
ಹ್ಮ್ ಹ್ಮ್
ಉಳಿದಿದ್ದು ನಾನೇನು ತೋರಿಸಿರ್ಲಿಲ್ಲ ಅವ್ರಿಗೆ.
ಹ್ಮ್
So I wanted it to be a surprise.
Hmm
So ಅವ್ರ ಬರ್ಡೇ ದಿವಸ I think ಬೆಳಿಗ್ಗೆ ಹತ್ತು ಗಂಟೆಗೆ ನಾವು ಬಿಟ್ಟಿದ್ದು, ನಮ್ಮದೆಲ್ಲ ರೆಂಡರ್ ಆಗಿ ರಾತ್ರಿ ಔಟ್ಪುಟ್ ಬಂತು.
ಹ್ಮ್ ಹ್ಮ್
ಒಂದು ಎರಡು ಗಂಟೆ ರಾತ್ರಿಗೆ ನಾನು ಅವ್ರಿಗೆ ತೊಗೊಂಡೋಗಿ ತೋರಿಸ್ದೆ.
ಹ್ಮ್ ಓ, ನೀವೇ ಹೋಗಿ ತೋರಿಸಿದ್ರಿ ಎರಡು ಗಂಟೆ ಅಲ್ಲೇ ಇದ್ರಾ?
ಅಂದರೆ ಅಲ್ಲೇ ಇದ್ವಿ ನಾವೆಲ್ಲರೂ ಇದ್ವಿ, ಎಲ್ಲರೂ ಇದ್ವಿ.
ಓಕೆ.
ಸೊ ಜೊತೆಗೇ ಅಲ್ಲಿ ಪ್ಲೇ ಮಾಡಿದೆ ಅವ್ರಿಗೆ.
ಹ್ಮ್
ಸೊ ನೋಡಿದ ತಕ್ಷಣ ತುಂಬ ಖುಷಿಪಟ್ಟರು.
ಹ್ಮ್
ಇನ್ಫ್ಯಾಕ್ಟ್ ಟೈಟಲ್ ಡಿಸೈನ್ ಎಲ್ಲನೂ ಅವ್ರಿಗೆ ಸರ್ಪ್ರೈಸ್ ಆ್ಯಕ್ಚುಲಿ.
ಸೂಪರ್.
ಸೊ
ಹ್ಮ್
ತುಂಬ ಅಂದರೆ because he's somebody, ಇವಾಗ ಅವ್ರಿಗೇನು ಬರ್ಡೇ ಗಿಫ್ಟ್ ಕೊಡೋದು ನನಗೆ ಗೊತ್ತಿಲ್ಲ.
ಹಾಂ ಹಾಂ
Because what you give Sudeep sir? ಅವ್ರ ಹತ್ರ he has everything, so I can't give him anything.
ಎಲ್ಲ ಇದೆ.
So this the best birthday gift I can give him. So ತೋರಿಸಿದ ತಕ್ಷಣ ತುಂಬ ಖುಷಿಪಟ್ಟರು. Gave me a hug and ಒಂದು I think ಅದಾದಮೇಲೆ ಒಂದು ಹತ್ತು ಸಲ ಮತ್ತೆ ಪ್ಲೇ ಮಾಡಿದ್ರು ಅದನ್ನು.
ಅಲ್ಲೇ.
ನೆಕ್ಸ್ಟ್ ದಿನಾನೂ ಮತ್ತೆ ಹೋಗಿದ್ದು, ಅವಾಗಲೂ ಅಷ್ಟೇ ಪ್ಲೇ ಮಾಡ್ತಾಯಿದ್ರು ಎಲ್ಲ. ಒಂದು he was proud of the he's always been proud of the film, he was proud of the product, showing it to his friends. So ತುಂಬಾ ಖುಷಿಪಟ್ಟರು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.